ಎ ಟು ದರ್ಶನ್ಗೆ ಇಂದು ಸಿಗಲಿಲ್ಲ ಜಾಮೀನು ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಮತ್ತೆ ಮುಂದೂಡಲಾಗಿದೆ ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ ಎಂದು ದರ್ಶನ್ ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ದು ಇಂದು ಪ್ರಬಲವಾದ ವಾದ ಮಂಡನೆ ಮಾಡಿದ ಸಿವಿ ನಾಗೇಶ್ ಚಾರ್ಜ್ ಶೀಟ್ ಲೋಪದೋಷಗಳನ್ನೇ ಅಸ್ತ್ರ ಮಾಡಿಕೊಂಡ ನಾಗೇಶ್ ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಉಲ್ಲೇಖ ಮಾಡಿ ವಾದ ಮಂಡಿಸಿದ್ದಾರೆ ಶೈಲೇಂದ್ರ ಪ್ರಕರಣ ಸಂಬಂಧ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದ್ದು ಆರೋಪಿತರಿಗೆ ಜಾಮೀನು ನೀಡುವುದು ಹಕ್ಕು ಸಿ ವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ದಾರೆ ಹೈಕೋರ್ಟ್ನಲ್ಲಿಂದು ಆದರೆ ಎಲ್ಲ ವಾದವನ್ನು ಆಲಿಸಿದ ಜಡ್ಜ್ ಮತ್ತೆ ಕೇಸನ್ನ ಮುಂದೂಡಿದ್ದಾರೆ ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಮುಂದೂಡಿದ ಜಡ್ಜ್ ಚಾರ್ಜ್ ಶೀಟ್ನ ಲೋಪದೋಷಗಳನ್ನು ಎತ್ತಿ ಹಿಡಿದ್ರು ನಾಗೇಶ್ ಆದರೂ ಸಹಿತ ದರ್ಶನ್ಗೆ ಇಂದು ಬೇಲ್ ಸಿಗಲಿಲ್ಲ ದರ್ಶನ್ ಜಾಮೀನು ಅರ್ಜಿಯನ್ನ ಮತ್ತೆ ಮೂರು ದಿನಗಳ ಕಾಲ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ ಇಂದು ದರ್ಶನ್ ಪರ ಸಿ ನಾಗೇಶ್ ವಾದ ಮಂಡಿಸಿದ್ರು ಚಾರ್ಜ್ ಶೀಟ್ ನ ಹಲವು ಲೋಪದೋಷಗಳನ್ನ ಎತ್ತಿ ಹಿಡಿದ್ರು ಸಿ ವಿ ನಾಗೇಶ್ ಕೋರ್ಟ್ ನಲ್ಲಿ ದರ್ಶನ್ ಪರ ನಾಗೇಶ್ ಖಡಕ್ ಪಾಯಿಂಟ್ಸ್ ಗಳನ್ನ ಹಿಡಿದು ಇಂದು ವಾದ ಮಂಡಿಸಿದ್ರು ಸೆಕ್ಯೂರಿಟಿ ಹೇಳಿಕೆಯನ್ನ ಅಸ್ತ್ರ ಮಾಡಿಕೊಂಡು ಸಿ ವಿ ನಾಗೇಶ್ ಅವರು ವಾದ ಮಂಡಿಸಿದ್ರು ಸಹಿತ ಇಂದು ದರ್ಶನ್ಗೆ ಬೇಲ್ ಸಿಗಲಿಲ್ಲ ಜೂನ್ ಒಂಬತ್ತರಂದು ಕೃತ್ಯದ ಸ್ಥಳವನ್ನು ಸೀಸ್ ಮಾಡಲಾಗಿದೆ ಅಂತ ಹೇಳಿದ್ರು ಹೀಗಿದ್ದಾಗ ಗ್ರೇಟ್ ಡ್ರಾಮಾ ಯಾಕೆ ಬೇಕಿತ್ತು ಅಂತ ಕೂಡ ಜಡ್ಜ್ ಮುಂದೆ ವಾದ ಮಂಡಿಸಿದ್ರು ಸಿ ವಿ ನಾಗೇಶ್ ಆದರೂ ಸಹಿತ ಇಂದು ದರ್ಶನ್ಗೆ ಬೇಲ್ ಸಿಗುವ ಭಾಗ್ಯ ಇಲ್ಲ ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನು ಮುಂದೂಡಲಾಗಿದೆ